ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮಕ್ಕೆ ನೀವು ನೋಡಿರ್ಬೋದು, ನೈಟಿಂಗೇಲ್ ಮೆಡಿಕಲ್ ಟ್ರಸ್ಟ್ ಇಂದ. ಸೊ ನಮ್ಗೆ BP operator, sugar checking machine and ತುಂಬಾ ನಮ್ಗೆ ನಮ್ಮ ಹಿರಿಯರಿಗೆ ಇಲ್ಲಿರೋರ್ಗೆ ಯಾವ ತರ ನೆಸೆಸಿಟಿ ಬೇಕು ಆ ತರ ಒಂದೆಲ್ಲ ಒಂದು ಕಿಟ್ ಕೊಟ್ಟಿದ್ದಾರೆ. ತುಂಬಾ ಇದು ಯೂಸ್ಫುಲ್ ಇದೆ. ಆಕ್ಚುಲಿ ನನಗೆ ಬಂದು ನೋಡಿ ತುಂಬಾ ಖುಷಿ ಆಯ್ತು. Thank you madam. And actually ನೀವು ಕೆಲವು ಒಂದು ವಿಡಿಯೋಗಳಲ್ಲಿ ನೋಡಿರ್ತೀರಾ.
Thank you sir.
ಸೊ ನೈಟಿಂಗೇಲ್ ಮೆಡಿಕಲ್ ಟ್ರಸ್ಟ್ ಇಂದ ಬಂದು ಕೆಲವ್ರಿಗೆಲ್ಲ ಎಕ್ಸರ್ಸೈಸ್ ಮಾಡಿಸೋದು ಅಥವಾ ಅವ್ರಿಗೆ ಆಕ್ಟಿವಿಟೀಸ್ ಮಾಡಿಸೋದು, ಮ್ಯೂಸಿಕ್ ಏನಾದ್ರು ಅವ್ರಿಗೆ ಒಂದು ಎಂಗೇಜ್ ಮಾಡೋದು, ಇದೆಲ್ಲ ಮಾಡಿದ್ರು. ಸೊ ಇವತ್ತು ಪ್ರೋಗ್ರಾಮ್ ಕಂಪ್ಲೀಟ್ ಆಗಿ ನಮ್ಮ ಆಶ್ರಮಕ್ಕೆ ಏನಾದ್ರು ಒಂದು ಸಣ್ಣ ಗಿಫ್ಟ್ ಅಥವಾ ಏನೋ ಒಂದು ಮಾಡ್ಬೇಕು ಅಂದಾಗ ಎಲ್ಲ ಒಂದು ಡಂಬಲ್ಸ್ಗಳು ಮಾಡ್ಬೋದು, ಡಂಬಲ್ಸ್ಗಳು ಕೊಟ್ಟಿದ್ದಾರೆ. ಅವ್ರಿಗೆ ಏನ್ ಬೇಕು ಒಂದು ನೆಸೆಸಿಟಿ ಈ ಏಜ್ ಅಲ್ಲಿ ಅವ್ರು ಸುಮ್ಮನೆ ಕೂತ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ, ಅವ್ರಿಗೆ ಆಕ್ಟಿವ್ ಆಗಿಡ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ನಮ್ಮ ಆಶ್ರಮಕ್ಕೆ ಕೊಟ್ಟಿದ್ದಾರೆ. Thank you so much Nightingale Medical Trust, Rebecca sister and ನಮ್ಮ ಸರ್ ಕೂಡ ಬಂದಿದ್ದಾರೆ, Shekhar sir ಬಂದಿದ್ದಾರೆ.
Shekhar. Shekhar.
Thank you so much ಇಬ್ಬರಿಗೂ. ಇದರಿಂದ ತುಂಬಾ ಉಪಯೋಗ ಇದೆ ಡೆಫಿನೆಟ್ ಆಗಿ. ಮೇಡಮ್, ಈಗ ನೀವು ನಮ್ಮ ಆಶ್ರಮಕ್ಕೆ ಬಂದು ಪ್ರೋಗ್ರಾಮ್ ಮಾಡಿದ್ರಿ, ಇದೆಲ್ಲ ಕೊಟ್ಟಿದ್ದೀರಾ, ಎಲ್ಲರಿಗೂ ಖುಷಿ ಇದೆ. ನಾವು ಕೂಡ ಇದನ್ನ ಡೈಲಿ ಆಕ್ಟಿವಿಟೀಸ್ ಅಲ್ಲಿ ಖಂಡಿತ ಇದನ್ನ ಯೂಸ್ ಮಾಡ್ತೀವಿ.
Sure sir.
Thank you so much once again. ನೀವೇನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಸೊ ಫಸ್ಟ್ ಆಫ್ ಆಲ್ ನಿಮ್ಗೆ ಎಲ್ಲರ ಕಡೆಯಿಂದನೂ thank you, ಧನ್ಯವಾದಗಳು. Thank you so much.
Welcome sir, welcome. So ನಮಗೂ ಒಂದು ಆಪರ್ಚುನಿಟಿ ಕೊಟ್ಟು ಎಲ್ಡರ್ಸ್ಗೆಲ್ಲ ನಿಮ್ಗೆ ಎಕ್ಸರ್ಸೈಸ್ ಹೇಳ್ಕೊಟ್ಟು ಈ ಒಂದ್ 3 ಮಂತ್ಸ್ ಅಲ್ಲಿ ಎವ್ರಿ ಆಲ್ಟರ್ನೇಟ್ ಡೇಸ್ ಬಂದ್ರೂನು ಸಹ ಅವರು ಕೆಲವು ಟೈಮ್ ನಮ್ಗೋಸ್ಕರ ಬಂದು ಕಾಯ್ತಾ ಇರ್ತಾರೆ ಎಲ್ಡರ್ಸ್ ಎಲ್ಲ ಆಕ್ಟಿವಿಟೀಸ್ ಸೆಷನ್ಗೆ.
Thank you.
ಸೊ ಈ ಒಂದು ಆಪರ್ಚುನಿಟಿಗೆ thank you so much. So make sure ಈ ಐಟಮ್ಸ್ ಎಲ್ಲ ಯೂಸ್ ಮಾಡಿ ದಯವಿಟ್ಟು. So once again thank you sir.
Thank you madam, thank you so much. So ಇದೆಲ್ಲ ನಿಮ್ಗೋಸ್ಕರ, ನೀವು ಇದನ್ನ ಡೈಲಿ ಯೂಸ್ ಮಾಡ್ಬೇಕು, ಆಯ್ತಾ? ಸೊ ಡಂಬಲ್ಸ್ ಆಗಿರ್ಬೋದು, ಸೈಕ್ಲಿಂಗ್, ಕ್ಯಾರಮ್ ಬೋರ್ಡ್, ಇನ್ನ ಕೆಲವು ಕೊಟ್ಟಿದ್ದಾರೆ. ಅದನ್ನೆಲ್ಲ ಯೂಸ್ ಮಾಡಿದ್ರೆ ನಿಮ್ಗೂ ಒಳ್ಳೇದು, ನಿಮ್ಮ ಆರೋಗ್ಯ ಇನ್ನೂ ಇಂಪ್ರೂವ್ ಆಗ್ತಾ ಇರುತ್ತೆ ಡೇ ಬೈ ಡೇ ಅಂತ ಹೇಳಕ್ ಇಷ್ಟಪಡ್ತೀನಿ. So thank you so much. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. Thank you, ಧನ್ಯವಾದಗಳು. Thank you.